ಹಲೋ ಎವ್ರಿವಾನ್, ಸಾಮಾನ್ಯವಾಗಿ ಇಂಗ್ಲೀಷ್ ಕಲಿಬೇಕಾದ್ರೆ ಮಾಡುವಂತಹ ಒಂದು ಸಣ್ಣ ಮಿಸ್ಟೇಕ್ ಇದು. ಸಾಮಾನ್ಯವಾಗಿ ಬೇಸಿಕ್ ಲೆವೆಲಲ್ಲಿ ಎಲ್ಲರೂ ಮಾಡುವಂಥ ಮಿಸ್ಟೇಕ್ಸೇ. ಆ ಮಿಸ್ಟೇಕ್ಸನ್ನು ಹಾಗೇ ನಾವು ಬಿಟ್ಟರೆ ಅದು ಮುಂದೆ ನಿಮಗೆ ತುಂಬ ದೊಡ್ಡ ತೊಂದರೆ ಕೊಡುತ್ತೆ. ಆ ಮಿಸ್ಟೇಕ್ಸನ್ನು ನಾವು ಬೇಗ ಕರೆಕ್ಷನ್ ಮಾಡಿಕೊಂಡ್ರೆ ನಿಮಗೆ ತುಂಬ ಫ್ಲೂಯೆಂಟಾಗಿ ಈಸಿಯಾಗಿ ಇಂಗ್ಲೀಷ್ ಮಾತಾಡೋದಕ್ಕೆ ಕಲಿಬೋದು. ಓಕೆ, ಸೊ ಆ ಮಿಸ್ಟೇಕ್ಸ್ ಯಾವುದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲೀಷ್ ಟ್ರೈನರ್ ಅನಿಲ್ ಕುಮಾರ್. ಬನ್ನಿ ಇಂಗ್ಲೀಷ್ ಕಲಿಯೋಣ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಆ್ಯಂಡ್ ನಿಮಗೇನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ವಿಡಿಯೋವನ್ನು ಕೊನೆ ತನಕ ನೋಡೋದನ್ನು ಮರಿಬೇಡಿ, ಹಾಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Right, so without any further ado, let's jump into the video.
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಓಕೆ, ಸೊ ಸಾಮಾನ್ಯವಾಗಿ ಮಾಡೋ ಮಿಸ್ಟೇಕ್ ಏನು ಅಂತ ಹೇಳಿದ್ರೆ ಯೂಸೇಜ್ ಆಫ್ not ಮತ್ತು don't and of course doesn't. ಕೆಲವರು ಡಸಂಟ್ ಯೂಸೇ ಮಾಡಲ್ಲ. Not and don't. Okay, not, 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 and don't, DONT, don't. Don't ಅಂದರೆ do not, the short form of mean do not. Do not ಅನ್ನೋದನ್ನು ಡೋಂಟ್ ಅಂತ ಹೇಳ್ತೀವಿ. And does not, does not ಅನ್ನೋದನ್ನು ಡಸಂಟ್ ಅಂತ ಹೇಳ್ತೀವಿ. ಸೊ ಡಸ್ ನಾಟೇ ಕಾಮನ್ ಆಗಿ ಜನ ಬಳಸೋದಿಲ್ಲ. ಅಂದರೆ ಬೇಸಿಕ್ ಲೆವೆಲ್ ಕಲಿಬೇಕಾದ್ರೆ ಡಸ್ ಯಾಕೆ ಬಳಸಬೇಕು, ಡೋಂಟೇ ಇದೆಯಲ್ಲ ಅಂತ. But that's wrong. Okay, so ಈಗ ನಾಟ್ ಎಲ್ಲಿ ಬಳಸಬೇಕು, ಡೋಂಟ್ ಮತ್ತು ಡಸಂಟ್ ಎಲ್ಲಿ ಬಳಸಬೇಕು ಅನ್ನೋದನ್ನು ನಾವು ಕರೆಕ್ಟಾಗಿ ತಿಳ್ಕೊಬಿಟ್ರೆ ನಿಮ್ಮ ಇಂಗ್ಲೀಷ್ ಫ್ಲೂಯೆಂಟ್ ಆಗಿರುತ್ತೆ. ಫ್ಲೂಯೆಂಟ್ ಅಂದರೆ ನೀವು ಯಾವ ಲೆವೆಲಲ್ಲಿ ಕಲಿತಾ ಇರ್ತೀರೋ ಆ ಲೆವೆಲಲ್ಲಿ ಫ್ಲೂಯೆನ್ಸಿ ಇರುತ್ತೆ. ಓಕೆ, ನಾವು let's see, not is used for. ನಾಟ್ನ ನಾವು ಎಲ್ಲಿ ಯೂಸ್ ಮಾಡ್ತೀವಿ ಅಂತ ಹೇಳಿದ್ರೆ ನೋಡಿ. ಓಕೆ, ಸೊ ಜಸ್ಟ್ ಸಿಂಪಲ್ ಆಗಿ ಎಕ್ಸಾಂಪಲ್ಸ್ ತೊಗೊಳ್ಳೋಣ. ನಾಟನ್ನು ನಾವು ಎಲ್ಲಿ ಯೂಸ್ ಮಾಡ್ತೀವಿ? ಆ್ಯಜೆಕ್ಟಿವ್ಸ್. ಯಾಕೆ ಆ್ಯಜೆಕ್ಟಿವ್ಸ್ ಅಂದರೆ ಗೊತ್ತಿಲ್ಲ ಅಂದರೆ ಬಿಟ್ಬಿಡಿ, ನೋ ಪ್ರಾಬ್ಲಮ್. ಡಿಸ್ಕ್ರೈಬಿಂಗ್ ವರ್ಡ್ಸ್ ಅಂದರೆ ನಾವು ಪದಗಳನ್ನು ಡಿಸ್ಕ್ರೈಬ್ ಮಾಡಬೇಕಾದ್ರೆ ಅಥವಾ ವಿಷಯನ ಡಿಸ್ಕ್ರೈಬ್ ಮಾಡಬೇಕಾದ್ರೆ, she is not happy, ಇದಕ್ಕೆ ಆ್ಯಜೆಕ್ಟಿವ್ ಅಂತ ಹೇಳ್ತೀವಿ. Happy is an adjective. She is not happy. ಇಲ್ಲಿ ನಾವು ಡೋಂಟ್ ಬಳಸೋಕ್ಕಾಗಲ್ಲ. She is don't happy ಅಲ್ಲ, she is not happy. Okay, she is not happy, ಅವಳು ಖುಷಿಯಾಗಿಲ್ಲ. The weather is not cold today. The weather is not cold today. ಇವತ್ತಿನ ಹವಾಮಾನ, ಇವತ್ತಿನ ವೆದರ್, ಕ್ಲೈಮೇಟ್, ಇವತ್ತಿನ ವೆದರ್ ಬಂದು not cold.
ತಣ್ಣಗಾಗಿಲ್ಲ ಅಂದರೆ ತಣ್ಣಗಿಲ್ಲ, ಇವತ್ತಿನ ವೆದರ್ ಸ್ವಲ್ಪ ಬಿಸಿ ಇದೆ, ತಣ್ಣಗೇನಿಲ್ಲ. The movie is not interesting. The movie is not interesting. Movie ಅಷ್ಟೇನು ಇಂಟ್ರೆಸ್ಟಿಂಗ್ ಆಗಿಲ್ಲ. Okay, he was not tired after the run. ಅವನು ತುಂಬ ಓಡಿದ ನಂತರ ಅವನೇನು ಸುಸ್ತಾಗಿರಲಿಲ್ಲ. The test was not easy. Test ಈಸಿಯಾಗಿರಲಿಲ್ಲ. ಇಲ್ಲಿ ನೋಡಿ, ಏನು ಎಲ್ಲೆಲ್ಲಿ ಬಳಸ್ತಾ ಇದ್ದೀವಿ? Not happy, not happy, not cold, not interesting, not tired, not easy. ಇನ್ನು ಬೇರೆ ಬೇರೆ ಕಡೆ ನಾವು ಬಳಸ್ತೀವಿ, ಬಟ್ ಎಲ್ಲೆಲ್ಲಿ ಬಳಸಬಾರ್ದು ಅನ್ನೋದು ಗೊತ್ತಿರಬೇಕು. ಓಕೆ, ಸೊ ಆಜೆಕ್ಟಿವ್ ಆದಮೇಲೆ ಬಳಸ್ತಾ ಇದ್ದೀವಿ. ರೈಟ್, ಆಜೆಕ್ಟಿವ್ ಆದಮೇಲೆ ಬಳಸ್ತಾ ಇದ್ದೀವಿ. ನೆಕ್ಸ್ಟ್ ನೋಡಿ, ಆಮೇಲೆ ಇನ್ನೆಲ್ಲೆಲ್ಲಿ ಬಳಸ್ತಾ ಇದ್ದೀವಿ ನೋಡಿ. She is not a doctor. So ಇದೇನು? ನೌನ್ಸ್, ಥಿಂಗ್ಸ್, ಪೀಪಲ್, ಪ್ಲೇಸಸ್, ಸ್ಥಳ, ಜನ, ಆಮೇಲೆ ಇದು ಯಾವುದು? ಥಿಂಗ್ಸ್, ವಸ್ತು. Okay, so she is not a doctor. ಆಕೆ ಡಾಕ್ಟರ್ ಅಲ್ಲ. She is not a doctor. ಇಲ್ಲಿ ನಾವು she don't a doctor ಅಲ್ಲ, she is not a doctor. She is not my, sorry, this is not my bag. ಇದು ನನ್ನ ಬ್ಯಾಗ್ ಅಲ್ಲ. ವಸ್ತು, ಇದು ವ್ಯಕ್ತಿ, ವ್ಯಕ್ತಿಯ profession. They are not teachers. ಅವರು ಶಿಕ್ಷಕರಲ್ಲ. That is not his phone. ಅದು ಅವನ ಫೋನ್ ಅಲ್ಲ. This is not the right answer. ಇದು ಸರಿಯಾದ ಉತ್ತರ ಅಲ್ಲ. ಸೊ ಇಲ್ಲೆಲ್ಲ ಏನು ಬಳಸಿದ್ದೀವಿ? Is not, is not, are not, is not, is not, isn't ಅಂತ ಶಾರ್ಟ್ ಫಾರ್ಮ್ ಹೇಳ್ಬೋದು. ಓಕೆ, ಸೊ ಇಲ್ಲಿ ಫಸ್ಟ್ ಏನಿತ್ತು? ಅದು adjective. Was not easy, not easy, not tired, not interesting, right? ಇಲ್ಲೇನಿದೆ? Not doctor, not my bag, not teachers, not his phone. Okay, next ನೋಡಿ, ಆಮೇಲೆ ಮಾಡೆಲ್ ವರ್ಬ್ಸ್. ಮಾಡೆಲ್ ವರ್ಬ್ಸ್ ಅಂದರೆ can, could, will, would, shall, should, may, might, must, ಇವೆಲ್ಲ ಮಾಡೆಲ್ ವರ್ಬ್ಸ್. ಓಕೆ, ಅದು ಬಳಸಿದಾಗಲೂ ನಾವು ಯಾವ ಥರ ನಾಟ್ ಬಳಸಬೇಕು ನೋಡಿ. You cannot park here. ನೀನಿಲ್ಲಿ ಪಾರ್ಕ್ ಮಾಡೋ ಹಾಗಿಲ್ಲ. He must not be late. ಅವನು ಲೇಟ್ ಆಗಬಾರ್ದು. They should not waste time. ಅವರು ಟೈಮ್ ವೇಸ್ಟ್ ಮಾಡಬಾರ್ದು. We may not have enough food. ನಮ್ಮ ಬಳಿ ಸಾಕಷ್ಟು ಫುಡ್ ಇರಲಿಕ್ಕಿಲ್ಲ. You will not regret this. ನೀನು ಇದರಿಂದ ಪಶ್ಚಾತ್ತಾಪ ಪಡಲ್ಲ. ಓಕೆ, ಸೊ ಇಲ್ಲಿ ಏನಿದೆ ನೋಡಿ, can not, can ಆದಮೇಲೆ ನಾಟ್ ಬಳಸಿದ್ವಿ, can not ಎರಡು ಕೂಡಿಸ್ಬೋದು. ಮಸ್ಟ್ not, should not, ಈ ನಾಟ್ನ ಫಸ್ಟಿಗೆ ಹಾಕೋಗಿಲ್ಲ. That's very important. Okay, may not, will not ಇಲ್ಲಿ ಬಳಸಿದ್ವಾ? ಇಲ್ಲೆಲ್ಲಾದರೂ ಡೋಂಟ್ ಬಳಸಿದ್ವಾ? ಇಲ್ಲ. ಅಂದರೆ you don't can, you don't can park ಅಲ್ಲ, you must don't, you don't must, you must don't ಬರಲ್ಲ. So modal verbs can, could, will, would ಇದೆಲ್ಲ ನೀವು ಬಳಸಿದಾಗ you have to use not, ಡೋಂಟನ್ನು ಬಳಸಬಾರ್ದು. ಓಕೆ, ನೆಕ್ಸ್ಟ್ ನೋಡಿ, ನಾಲ್ಕನೇದು ಇನ್ಫಿನಿಟಿವ್ಸ್. ಇನ್ಫಿನಿಟಿವ್ಸ್ ಅಂದರೆ ನಾವು ಬೇಸ್ ವರ್ಬ್ ಏನಿದೆ, not to, not to ಆದಮೇಲೆ ವರ್ಬ್ ಬಳಸಬೇಕು, ವರ್ಬ್, ರೈಟ್? ನೋಡಿ ಇಲ್ಲಿ ಎಕ್ಸಾಂಪಲ್ ನೋಡಿ. He told me He told me not to go outside. ಇಲ್ಲಿ ಟು ಹಾಕಲೇಬೇಕು ನೀವು. He told me not go outside ಅಲ್ಲ. ಫಾರ್ಮುಲಾ ಏನು ಹೇಳುತ್ತೆ? Not to plus verb, not plus verb ಅಲ್ಲ. He told me not to go outside. ಅವನು ಹೊರಗಡೆ ಹೋಗಬೇಡ ಅಂತ ನನಗೆ ಹೇಳ್ದ. He told me not to go outside. She asked me not to be late. She asked me not to be late. ಅವಳು ನಾನು ಲೇಟ್ ಆಗಬಾರ್ದು ಅಂತ ನನ್ನನ್ನು ಕೇಳ್ಕೊಂಡ್ಳು. She asked me not to be late. ಇಲ್ಲಿ ನೋಡಿ, not to be late, verb ಇಲ್ಲಿ ಬಿ ಇದೆ, ಇಲ್ಲಿ ವರ್ಬ್ ಏನಿದೆ? ಗೋ ಇದೆ. Okay, she asked me not to be late. Next ನೋಡಿ, try not to make mistakes. Try not to make, make is the main verb, not to. Try not to make mistakes. Mistakes ಆಗದ ಹಾಗೆ ಪ್ರಯತ್ನ ಪಡಿ, ಮಿಸ್ಟೇಕ್ಸ್ ಮಾಡದ ಹಾಗೆ ಪ್ರಯತ್ನ ಪಡಿ. I decided not to buy that phone. ನಾನು ಆ ಫೋನ್ ಖರೀದಿ ಮಾಡೋದು ಬೇಡ ಅಂತ ಡಿಸೈಡ್ ಮಾಡಿದೆ. I decided not to. Next, we were told not to speak loudly. ಜೋರಾಗಿ ಮಾತಾಡಬಾರ್ದು ಅಂತ ನಮಗೆ ಹೇಳಲಾಯಿತು. We were told. Got it? Yes. ಈ ಥರ ಸಿಂಪಲ್ ಮಿಸ್ಟೇಕ್ಸನ್ನು ಅವಾಯ್ಡ್ ಮಾಡಿದ್ರೆ ನೀವು ಫ್ಲೂಯೆಂಟಾಗಿ ಇಂಗ್ಲೀಷನ್ನು ಮಾತಾಡ್ಬೋದು. ನೆಕ್ಸ್ಟ್ ಯಾವ್ದು ನೋಡಿ, continuous tense. Present, past and future continuous ಟೆನ್ಸಲ್ಲಿ ನಾವು ನಾಟನ್ನು ಬಳಸಿದಾಗ ಯಾವ ಥರ ಬಳಸಬೇಕು ನೋಡಿ. She is not working today. She is not working today. ಅವಳು ಇವತ್ತು ಕೆಲಸ ಮಾಡ್ತಾ ಇಲ್ಲ. ಅವಳು ಇವತ್ತು ಕೆಲಸ, not working. ಇಲ್ಲಿ ನಾವು ತುಂಬ ಮುಖ್ಯವಾಗಿ ನೋಡಿ, ಈ ಥರ ಸೆಂಟೆನ್ಸಲ್ಲಿ she is not working today, she is not work today ಅಲ್ಲ. That is very important. Structure ತಿಳ್ಕೋಬೇಕು, ಫಾರ್ಮುಲಾ ಏನು ಹಾಕಬೇಕು ಅದನ್ನೇ ಕರೆಕ್ಟಾಗಿ ಹಾಕಬೇಕು. She is not working today, ಅವಳು ಇವತ್ತು ಕೆಲಸ ಮಾಡ್ತಾ ಇಲ್ಲ. ತುಂಬ ಜನರಿಗೆ ಈ ಸಮಸ್ಯೆ ಇದೆ, ಡೋಂಟ್ ಹಾಕ್ಬಿಡೋದು ಮಧ್ಯದಲ್ಲಿ, ಇಲ್ಲ ಎಲ್ಲಿ ಡೋಂಟ್ ಹಾಕಬೇಕು ಅಲ್ಲಿ ಹಾಕಲ್ಲ. They were not listening in the class. They were not listening in class. ಅವರು ಕ್ಲಾಸಲ್ಲಿ ಕೇಳಿಸ್ಕೋತಾ ಇರಲಿಲ್ಲ. They were not listening, not working. He is not coming to the party. ಅವನು ಇವತ್ತು ಅವನು ಪಾರ್ಟಿಗೆ ಬರ್ತಾ ಇಲ್ಲ. He is not coming. He is not come to the party ಅಲ್ಲ, he is not coming to the party. ಅಥವಾ ನೀವು ಇಲ್ಲಿ ನಾಟ್ ಹಾಕ್ದಂಗೆ he not coming, he not come, is ಹಾಕಲೇಬೇಕು. Is is very important. He is not coming, he not coming ಅಲ್ಲ. He will not be travelling next week. ಅವನು ನೆಕ್ಸ್ಟ್ ವೀಕ್ ಟ್ರಾವೆಲ್ ಮಾಡ್ತಾ ಇರಲ್ಲ, ಅವನು ನೆಕ್ಸ್ಟ್ ವೀಕ್ ಟ್ರಾವೆಲ್ ಮಾಡಲ್ಲ ಅಂತಲೂ ಆಗುತ್ತೆ. The dog was not barking at night. The dog was not barking at night. ನಾಯಿ ರಾತ್ರಿ ಹೊತ್ತು ಬೊಗಳ್ತಾ ಇರಲಿಲ್ಲ. ಸಿ, ಇಲ್ಲೆಲ್ಲ ಏನಿದೆ? Was not barking ING, will not be travelling ING, is not coming ING, ಎಲ್ಲ ING ಇದೆ, because these are continuous tenses. Okay, next ನೋಡೋಣ.
ಡೋಂಟ್ ಮತ್ತು ಡಸಂಟ್. Don't ಮತ್ತು ಡಸಂಟ್ ಎಲ್ಲಿ ಬಳಸ್ತೀವಿ? First one simple present. Simple present negative sentence. Okay, simple ಪ್ರೆಸೆಂಟಲ್ಲಿ negative sentence. Simple present tense ಅಂದರೆ ಏನು ಅನ್ನೋದು ಗೊತ್ತಿರಬೇಕು ನಿಮಗೆ. ನಾವು ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಅಂದರೆ ಇಲ್ಲೇ ನಾನು ಹೇಳ್ಕೊಡ್ತೀನಿ ನೋಡಿ. I don't like coffee, ನನಗೆ ಕಾಫಿ ಇಷ್ಟ ಇಲ್ಲ, ಅಥವಾ ನಾನು ಕಾಫಿಯನ್ನು ಇಷ್ಟಪಡುವುದಿಲ್ಲ. I don't like coffee, I like tea, I like milk. So ಇಲ್ಲಿ don't use ಮಾಡ್ತೀವಿ, not use ಮಾಡಲ್ಲ. You can't say I not like coffee ಅಲ್ಲ, I don't like coffee, I do not like coffee. ನಾನು ಕಾಫಿಯನ್ನು ಇಷ್ಟಪಡುವುದಿಲ್ಲ. ನಾನೇನಾದರೂ ಮಾಡುವಂಥದ್ದು, ನಾನು ಮಾಡುವಂತಹ ಕ್ರಿಯೆಗೆ ನಾವು don't use ಮಾಡ್ತೀವಿ. ಅದರಲ್ಲೂ ಸಿಂಪಲ್ ಪ್ರೆಸೆಂಟಲ್ಲಿ ಮಾತ್ರ. ಸಿಂಪಲ್ ಪ್ರೆಸೆಂಟ್ ಅಂದರೆ ಸಾಮಾನ್ಯ ವರ್ತಮಾನ ಕಾಲ, ಸಾಮಾನ್ಯವಾದ ವರ್ತಮಾನ ಕಾಲ. Okay, I don't like coffee, ಸಾಮಾನ್ಯವಾಗಿ ನನಗೆ ಕಾಫಿ ಇಷ್ಟ ಇಲ್ಲ, ಇಷ್ಟಪಡುವುದಿಲ್ಲ. She doesn't know the answer, she doesn't know the answer. So ಇಲ್ಲಿ ಐ ಹಾಕಿರೋದ್ರಿಂದ ಡೋಂಟ್ ಹಾಕಿದ್ದೀನಿ, ಶಿ ಹಾಕಿರೋದ್ರಿಂದ ಡಸಂಟ್ ಹಾಕಿದ್ದೀನಿ. ಹಾಗೆ ಹೇಳಬೇಕು, I don't, she doesn't, he doesn't, it doesn't. Okay, ಹಾಗೆ they don't speak French, ಅವರು ಫ್ರೆಂಚ್ ಮಾತಾಡಲ್ಲ, ಫ್ರೆಂಚ್ ಭಾಷೆ ಮಾತಾಡಲ್ಲ. He doesn't go to school on Sundays, ಅವನು ಭಾನುವಾರದಂದು ಶಾಲೆಗೆ ಹೋಗಲ್ಲ. We don't watch TV at night, ನಾವು ರಾತ್ರಿ ಹೊತ್ತು TV ನೋಡೋದಿಲ್ಲ. So I don't, they don't, we don't, you don't, and she doesn't, he doesn't, it doesn't. He, she, it ಬಂದಾಗ ನಾವು ಡಸಂಟ್ ಅಂತಲೇ ಹೇಳಬೇಕು, ಎಲ್ಲಿ ಸಿಂಪಲ್ ಪ್ರೆಸೆಂಟಲ್ಲಿ ಮಾತ್ರ. ಸೊ ಇಲ್ಲೆಲ್ಲೂ ನೀವು ನಾಟ್ ಅಂತ ಬಳಸೋ ಹಾಗೆ ಇಲ್ಲ, ಇದನ್ನು ಬರೆದಿಟ್ಕೊಳ್ಳಿ, ನಾಟ್ ಅಂತ ಇಲ್ಲಿ ನಾವು ಬಳಸೋ ಹಾಗಿಲ್ಲ. ನೆಕ್ಸ್ಟ್, ಇನ್ನು ಡೋಂಟ್ ಎಲ್ಲಿ ಬಳಸ್ತೀವಿ ನೋಡಿ. Commands, telling someone not to do something. Commands, ಅದನ್ನು ಮಾಡಬೇಡ, ಇದನ್ನು ಮಾಡಬೇಡ ಅಂತ ಹೇಳ್ತೀವಲ್ವ. So don't touch the stove, don't, ಆ ಸ್ಟವ್ ಮುಟ್ಬೇಡ, don't touch. Don't talk during the exam, exam ಟೈಮಲ್ಲಿ ಮಾತಾಡಬೇಡಿ. Don't be late for school, ಸ್ಕೂಲಿಗೆ ಲೇಟಾಗಿ ಬರಬೇಡಿ. Don't open the door, ಬಾಗಿಲು ತೆರಿಬೇಡಿ. Don't eat too much junk food, ತುಂಬ ಜಂಕ್ ಫುಡ್ ತಿನ್ನಬೇಡಿ. ಸೊ ಡೋಂಟನ್ನೆಲ್ಲಿ ಬಳಸ್ತೀವಿ? ಆರ್ಡರ್ ಮಾಡಬೇಕಾದ್ರೆ, ಯಾರಿಗಾದ್ರು ಆರ್ಡರ್ ಮಾಡಬೇಕಾದ್ರೆ ಮತ್ತು ಅದನ್ನು ಮಾಡಬೇಡ ಇದನ್ನು ಮಾಡಬೇಡ ಅಂತ ಹೇಳಬೇಕಾದ್ರೆ ನಾವು don't use ಮಾಡ್ತೀವಿ. ಓಕೆ, ನೆಕ್ಸ್ಟ್ ಎಲ್ಲಿ ನೋಡಿ, ನೆಗೆಟಿವ್ ಕ್ವೆಶನ್ಸ್. ನೆಗೆಟಿವ್ ಕ್ವೆಶನ್ಸಲ್ಲಿ ಕಾಮನ್ ಆಗಿ ವೈಗೆ ಮಾತ್ರ ಯೂಸ್ ಮಾಡ್ತೀವಿ. Next, why don't you call me, why don't you call me, ನೀನು ಯಾಕೆ ನನಗೆ ಕಾಲ್ ಮಾಡಲ್ಲ? Why doesn't she study hard, ಅವಳು ಯಾಕೆ ಇನ್ನೂ ಸ್ವಲ್ಪ ಕಷ್ಟಪಟ್ಟು ಓದಲ್ಲ? Why don't we go to the park, ನಾವು ಯಾಕೆ ಪಾರ್ಕಿಗೆ ಹೋಗಬಾರ್ದು? Why don't they listen to the teacher, ಅವ್ರು ಯಾಕೆ ಅವರು ಟೀಚರ್ ಮಾತು ಕೇಳಲ್ಲ? Why doesn't he exercise regularly, ಅವನು ಯಾಕೆ ಎಕ್ಸಸೈಸ್ ಸರಿಯಾಗಿ ರೆಗ್ಯುಲರಾಗಿ ಮಾಡಲ್ಲ?
ಇಂಥ ಟೈಮಲ್ಲಿ ನಾವು ಡೋಂಟ್ ಬಳಸ್ತೀವಿ. ವೈ ಜೊತೆಗೆ ಮಾತ್ರ ಡೋಂಟ್ ಬಳಸೋದು. What, when, wear ಇದಕ್ಕೆಲ್ಲ ಡೋಂಟ್ ಬಳಸೋದಿಲ್ಲ. ವೈ ಯಾಕೆ, ಯಾಕೆ ಮಾಡಲ್ಲ, why don't you do that? Okay, so why don't, why doesn't. Doesn't ಯಾಕೆ? ಇಲ್ಲಿ ಶಿ ಇದೆ. ಡೋಂಟ್ ಯಾಕೆ? ಯು ಇದೆ. ಅಗೇನ್ I, you, V, ದೇಗೆ ನಾವು ಐ ನಾನು, ಯು ನೀನು ನೀವು, ವಿ ನಾವು, ದೇ ಅವರು, ಇವೆಲ್ಲದಕ್ಕೂ ಮಾತ್ರ ನಾವು don't use ಮಾಡ್ತೀವಿ, which is do not. The short form of do not is don't. He, she, ಇಟ್ಟಿಗೆ ನಾವು ಡಸಂಟ್ ಅಂದರೆ ಡಸ್ not ಅನ್ನೋದನ್ನು ಶಾರ್ಟ್ ಫಾರ್ಮ್ ಮಾಡಿ ಡಸಂಟ್ ಅಂತ ಬಳಸ್ತೀವಿ. ಎಲ್ಲಿ? ಸಿಂಪಲ್ ಪ್ರೆಸೆಂಟಲ್ಲಿ ಸಾಮಾನ್ಯವಾಗಿ. ಓಕೆ, ರೈಟ್. ನಾವು ಕೆಲವು ಸಲ ಶಾರ್ಟ್ ಆನ್ಸರ್ಸ್ ಲೈಕ್ ನೋಡಿ, ಪ್ರಶ್ನೆ ಏನು, do you like tea? Do you like tea? No, I don't. ನನಗೆ ಟೀ ಇಷ್ಟ ಇಲ್ಲ. ನೋ I don't ಅಂತ ಹೇಳ್ಬೋದು ನೀವು. Does she live here? ಅವಳು ಇಲ್ಲಿ ವಾಸವಾಗಿದ್ದಾಳ? No, she doesn't. No, she doesn't. ಅವಳು ಇಲ್ಲ, ಅವಳು ಇಲ್ಲಿ ವಾಸವಾಗಿಲ್ಲ. Do they play football? ಅವ್ರು ಫುಟ್ಬಾಲ್ ಆಡ್ತಾರಾ? No, they don't. ಶಾರ್ಟಾಗಿ ಹೇಳ್ಬೋದು, no they don't. Do you work here? ನೀನು ಇಲ್ಲಿ ಕೆಲಸ ಮಾಡ್ತೀಯಾ? ನೋ I don't. ಇಲ್ಲ. See, no I don't work here ಹೇಳ್ಬೋದು ಫುಲ್ ಸೆಂಟೆನ್ಸ್, ಬಟ್ ಶಾರ್ಟಾಗಿ ಹೇಳ್ತೀವಲ್ಲ, ಶಾರ್ಟಾಗಿ ಹೇಳ್ಬೇಕಾದ್ರೆ ನೀವು ಡೋಂಟ್ ಅಂತ ಹೇಳಿದ್ರಾಯ್ತು. ಓಕೆ, ನೆಕ್ಸ್ಟ್ ಇನ್ನು ಹ್ಯಾಬಿಟ್ಸ್ ಆ್ಯಂಡ್ ಜನರಲ್ ಟ್ರೂತ್ಸ್. ನೋಡಿ, ಹ್ಯಾಬಿಟ್ಸ್ ಆ್ಯಂಡ್ ಜನರಲ್ ಟ್ರೂತ್ಸ್ ಅಂದರೆ ಹ್ಯಾಬಿಟ್ ಅಭ್ಯಾಸ, ಆಮೇಲೆ ಸತ್ಯ, ಸತ್ಯಾಸತ್ಯತೆ, ಸಾಮಾನ್ಯವಾಗಿರುವಂತಹ ಸತ್ಯ. Cats don't like water, ಇದು ಸತ್ಯನೇ. Cats don't like water. So ಇಲ್ಲಿ don't use ಮಾಡಿದ್ದೀವಿ. ಓಕೆ, ಯಾಕೆ ಇಲ್ಲಿ ಡಸಂಟ್ ಬರಲ್ಲ? Because cats ಅನ್ನೋದು ಪ್ಲೂರಲ್, ಬಹುವಚನ. Cats don't like water, ಬೆಕ್ಕುಗಳಿಗೆ ನೀರಂದರೆ ಇಷ್ಟ ಇಲ್ಲ. The sun doesn't rise in the west. The sun doesn't, ಸೂರ್ಯ ಪೂರ್ವದಲ್ಲಿ ಹುಟ್ಟುತ್ತಾನೆ, ಪಶ್ಚಿಮದಲ್ಲಿ ಹುಟ್ಟೋದಿಲ್ಲ, ದಿಲ್ಲ, doesn't. He doesn't eat meat, ಅವನು ಮಾಂಸ ತಿನ್ನೋದಿಲ್ಲ. He doesn't eat meat. She doesn't drink coffee, ಅಂದರೆ ಅವನು ಸಾಮಾನ್ಯವಾಗಿ ಅಂದರೆ ಹ್ಯಾಬಿಟ್, ಮಾಂಸ ತಿಂದ ಅಭ್ಯಾಸ ಇಲ್ಲ ಅಂತ. So she doesn't drink coffee, ಅವಳಿಗೆ ಕಾಫಿ ಕುಡಿಯೋ ಅಭ್ಯಾಸ ಇಲ್ಲ, ಅವಳು ಕಾಫಿ ಕುಡಿಯೋದಿಲ್ಲ. We don't wear uniforms at school, ನಾವು ಸ್ಕೂಲಲ್ಲಿ ಯೂನಿಫಾರ್ಮ್ ಧರಿಸೋದಿಲ್ಲ. ಇದೆಲ್ಲ ಏನು ಜನರಲ್, ಸಾಮಾನ್ಯವಾಗಿ ಇದರಲ್ಲಿ habit and general truths. Okay, next ಈಗ ನೋಡಿ, ಸಾಮಾನ್ಯವಾಗಿ ನಾವು ಎಲ್ಲಿ ಯೂಸ್ ಮಾಡ್ತೀವಿ? ಹಾಂ, ಸೊ ಇಲ್ಲಿ ನೋಡಿ, ಯೂಸ್ not, not ಎಲ್ಲಿ ಯೂಸ್ ಮಾಡ್ತೀವಿ? Adjectives, nouns, modal verbs, infinitives, continuous tenses, ಇದೆಲ್ಲ ನಾನು ಎಕ್ಸ್ಪ್ಲೇನ್ ಮಾಡಿದೆ. ಈಗ ಡೋಂಟ್ ಎಲ್ಲಿ ಯೂಸ್ ಮಾಡ್ತೀವಿ? ಡೋಂಟ್ ಮತ್ತು doesn't present simple commands, commands ಅಂದರೆ ಒಬ್ರಿಗೆ ಹೇಳೋದು ನಾವು ಒಬ್ಬರಿಗೆ, and negative questions and short answers. Okay, so ಇದು ಬೇಸಿಕ್ ಸಮರಿ, ಇದ್ರದ್ದು ಕ್ವಿಕ್ ಸಮರಿ. ಓಕೆ, ಸೊ ಗೊತ್ತಾಯ್ತಲ್ಲ, ಡೋಂಟ್ ಎಲ್ಲಿ ಯೂಸ್ ಮಾಡಬೇಕು, ನಾಟ್ ಎಲ್ಲಿ ಯೂಸ್ ಮಾಡಬೇಕು, ಅದನ್ನು ಸರಿಯಾದ ರೀತಿಯಲ್ಲಿ ನೀವು ಕರೆಕ್ಟಾಗಿ ಯೂಸ್ ಮಾಡಿದ್ರೆ ಮಾತ್ರ ನೀವು ಹೇಳೋ ಇಂಗ್ಲೀಷ್ ಇನ್ನೊಬ್ರಿಗೆ ಅರ್ಥ ಆಗುತ್ತೆ ಅಥವಾ ಬೇರೆಯವ್ರು ಹೇಳೋದು ನಿಮಗೂ ಚೆನ್ನಾಗಿ ಅರ್ಥ ಆಗುತ್ತೆ. Okay, so I hope you enjoyed this video. Thank you so much for watching this video. ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಈ ವಿಡಿಯೋನ ಶೇರ್ ಮಾಡಿ. ನಿಮಗೆ ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಓಕೆ, ಸೊ ವಿಡಿಯೋ ನೋಡಿದ ಎಲ್ರಿಗೂ ಥ್ಯಾಂಕ್ಸನ್ನು ಹೇಳ್ತೀನಿ. Thanks again, bye. This is Anil Kumar signing off. Keep watching my videos until my next video uploads. Bye, take care.